Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ದಪ್ಪ ಖಾರ ಅಥವಾ ಮಿಕ್ಚರ್ ಅಂತೀವಲ್ಲ, ಅದನ್ನು ಮಾಡ್ತಾಯಿದ್ದೆ. ನಾನು ಯಾವ ಥರ ನಮ್ಮನೇಲಿ ಮಾಡ್ತೀನಿ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಬನ್ನಿ ನೋಡ್ಕೊಂಬರೋಣ ಅದಕ್ಕೆಲ್ಲ ಏನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ. ಅದಕ್ಕೂ ಮುಂಚೆ ಹೊರಗಡೆ ತಿನ್ನೋದು ಅಂದರೆ ಇವಾಗೆಲ್ಲ ಭಯ ಆಗುತ್ತಲ್ವ, ಮನೇಲೇ ಎಷ್ಟು ಆರಾಮಾಗಿ ಹೊರಗಡೆ ಸಿಗೋ ಥರ ಮಾಡ್ಕೊಬೋದು ಅಂದರೆ ಯಾಕೆ ಟ್ರೈ ಮಾಡಬಾರ್ದು? ಬನ್ನಿ ಯಾವ ಥರ ಮಾಡ್ತೀನಿ ಅಂತ ತೋರಿಸ್ತೀನಿ. ಕಡಲೆ ಹಿಟ್ಟು ಒಂದು ಕಪ್ ತೊಗೊಂಡಿದ್ದೀನಿ, ಹಾಗೆ ಅಕ್ಕಿ ಹಿಟ್ಟು ಸಣ್ಣ ಕಪ್ಪಲ್ಲಿ ಒಂದು ಕಪ್ ತೊಗೊಂಡಿದ್ದೀನಿ, ಕಡಲೆ ಬೀಜ ತೊಗೊಂಡಿದ್ದೀನಿ, ಹಾಗೆ ಹುರ್ಗಡ್ಲೆ ಬರುತ್ತಲ್ಲ ಅದನ್ನು ತೊಗೊಂಡಿದ್ದೀನಿ, ಸ್ವಲ್ಪ ಉಪ್ಪು, ಹಾಗೆ ಖಾರಕ್ಕೆ ಹಸಿಮೆಣ್ಸಿನ್ಕಾಯಿ ಪುಡಿ, ಒಣಮೆಣ್ಸಿನ್ಕಾಯಿ, ಗೋಡಂಬಿ, ಬೆಳ್ಳುಳ್ಳಿ, ಹಾಗೆ ಕರಿಬೇವು. ಇಷ್ಟೇ ಬೇಕಾಗಿರೋದು ನೋಡಿ, ಈಸಿಯಾಗಿ ಮಾಡ್ಕೊಬೋದು. ಇವಾಗ ಕಡಲೆ ಹಿಟ್ಟನ್ನ ಒಂದು ಬೌಲಿಗೆ ಹಾಕ್ಕೊಂಡು ಅದರದ್ದು ಗಂಟಿಲ್ಲದೆ ಇರೋ ಥರ ಮಿಕ್ಸ್ ಮಾಡ್ಕೊತೀನಿ. ಇವಾಗ ಅದ್ರ ಜೊತೆಗೆ ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಂಬಿಡೋಣ. ಫುಲ್ ಎರಡೂ ಹೊಂದ್ಕೊಳ್ಳೋ ರೀತಿ, ಅದರಲ್ಲಿ ಗಂಟು ಆಗದೆ ಇರೋ ರೀತಿ ಫುಲ್ ಕೈಯಲ್ಲೇ ಈ ಥರ ನಾನು ಮಾಡ್ತಿದ್ದೀನಿ ನೋಡಿ. ಆ ಥರ ಫುಲ್ ಗಂಟೆಲ್ಲ ಒಡ್ಕೊಂಬಿಡೋಣ. ಈಸಿಯಾಗಿ ಮಾಡ್ಕೊಬೋದು. ಹೊರಗಡೆ ತೊಗೊಂಬಂದು ತಿನ್ನೋದು ಈಸಿ ಆದರೆ ಯಾವ ಎಣ್ಣೆಲಿ ಬೇಯಿಸ್ತಾರೆ ಅಂತ ಗೊತ್ತಾಗಲ್ಲ ಅಲ್ವಾ? ಸಖತ್ತು ಒಂಥರ ತಿಂದಾದಮೇಲೆ ಅದರಿಂದ ಅಲರ್ಜಿ ಅದು ಇದು ಅಂತ ಮಕ್ಕಳಿಗೆಲ್ಲ ಆಗುತ್ತೆ. ಅದರಿಂದ ನಾವು ಮನೇಲೇ ಮಾಡ್ಕೊಳ್ಳೋದು ಬೆಟರ್ ಅಂತೀನಿ. ಇವಾಗ ಖಾರಕ್ಕೆ ಎಷ್ಟು ಬೇಕಷ್ಟು ಹಸಿಮೆಣ್ಸಿನ್ಕಾಯಿ ಪುಡಿ ಹಾಕ್ಕೊತಾ ಇದ್ದೀನಿ. ಅಂದರೆ ನಾನು ಸ್ವಲ್ಪ ಎತ್ತಿಟ್ಕೊತಿದ್ದೀನಿ. ಎಲ್ಲ ಖಾರ ಮಾಡ್ಕೊಂಡಿದ್ದಾದಮೇಲೆ ಮೇಲೆ ಸ್ವಲ್ಪ ಖಾರ ಉಪ್ಪು ಹಾಕಬೇಕಾಗುತ್ತೆ. ಅದರಿಂದ ಸ್ವಲ್ಪ ಸ್ವಲ್ಪ ಎತ್ತಿಟ್ಕೊಂಡಿದ್ದೀನಿ, ಜಾಸ್ತಿ ಏನಿಲ್ಲ, ಒನ್ ಟೇಬಲ್ ಸ್ಪೂನ್ ಅಷ್ಟೇ ಎತ್ತಿಟ್ಕೊತಿದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ನಾನು ಕೈ ಅಳತೆಲಿ ಹಾಕ್ಕೊತಿದ್ದೀನಿ. ನೀವು ಅಷ್ಟೇ ನೋಡಿ ಕೈ ಅಳತೆಲಿ ಹಾಕ್ಕೊಳ್ಳಿ. ಉಪ್ಪಾದರೆ ಅಷ್ಟು ಚೆನ್ನಾಗಿರಲ್ಲ, ಜಾಸ್ತಿ ನೀರು ಕುಡಿಯೋ ಥರ ಫೀಲ್ ಆಗ್ತಾನೇ ಇರುತ್ತೆ ಜಾಸ್ತಿ ಉಪ್ಪಾದರೆ. ಅದಕ್ಕೆ ನಾನು ನೋಡಿ ಹಾಕ್ಕೊತಾ ಇದ್ದೀನಿ, ನೀವು ಕೂಡ ನೋಡಿ ಹಾಕ್ಕೊಳ್ಳಿ ಉಪ್ಪನ್ನ. ಇದಾದಿದ್ದಾದ ಮೇಲೆ ಸ್ವಲ್ಪ ಎಣ್ಣೆನ ಬಿಸಿ ಮಾಡ್ಕೊಳ್ಳೋಣ. ಫುಲ್ಲು ಕಾಯ್ದಿರೋ ಎಣ್ಣೆನ ಹಿಟ್ಟೊಳಗಡೆ ಹಾಕ್ಕೊಂಡ್ರೆ ಕ್ರಿಸ್ಪಿಯಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ ಅಷ್ಟೇ, ಚೆನ್ನಾಗಿ ಬರುತ್ತೆ. ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ. ಇಷ್ಟು ಹಾಕ್ಕೊಂಡಿದ್ದೀನಿ. ಒಂದು ನಾಲ್ಕು ಟೇಬಲ್ ಸ್ಪೂನ್ ಆಯಿಲ್ನ ಚೆನ್ನಾಗಿ ಕಾಯಿಸ್ಕೊತೀನಿ. ಅಂದರೆ ಅದು ಹಿಟ್ಟಿಗೆ ಹಾಕಿದ ತಕ್ಷಣ ಸೌಂಡ್ ಬರೋ ಥರ ಆಗಬೇಕು. ಆ ಥರ ಆದರೆ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ ಅಂತ. ಎಲ್ಲ ಹಿಟ್ಟಿಗೂ ಆ ಎಣ್ಣೆ ಆಗಬೇಕು. ಆ ಥರ ಫುಲ್ ಹಿಟ್ಟಿಗೇ ಚೆನ್ನಾಗಿ ಕಲಿಸ್ಕೊಬೇಕು. ಕೈ ಸುಡುತ್ತೆ, ಜೋಪಾನವಾಗಿ ನೋಡಿ ಕಲಿಸ್ಕೊಳ್ಳೋಣ.
ಎಣ್ಣೆ ಹಾಕಿರ್ತೀವಲ್ವ, ಸ್ವಲ್ಪ ಸ್ವಲ್ಪ ಗಂಟಾಗೋ ಥರ ಆಗಿರುತ್ತೆ. ಹಿಟ್ಟನ್ನ ಕೈಯಲ್ಲೇ ನೋಡಿ ನೋಡಿ ಆ ಥರ ಮಾಡ್ತಿದ್ದೀನಲ್ಲ, ಈ ಥರ ಎಲ್ಲ ಹಿಟ್ಗೂ ಆಯಿಲ್ ಆಗಬೇಕು, ಆ ಥರ ಮಾಡ್ಕೊಳ್ಳೋಣ ನಿಧಾನಕ್ಕೆ. ಇವಾಗ ಗಂಟೆಲ್ಲ ಒಡೆದಿದ್ದಾಗಿದೆ. ಈ ಟೈಮಲ್ಲಿ ಬಿಸಿನೀರು ಹಾಕ್ಕೊಳ್ಳೋ ಅವಶ್ಯಕತೆ ಏನಿಲ್ಲ. ಒಬ್ಬೊಬ್ಬರು ಬಿಸಿನೀರಲ್ಲಿ ಕಲಿಸ್ತಾರೆ, ಇದಕ್ಕಿಂತ ಬಿಸಿನೀರು ಬೇಕಾಗಿಲ್ಲ ಅಂದ್ಕೊತೀನಿ. ತಣ್ಣೀರನ್ನೇ ಹಾಕ್ಕೊತಿದ್ದೀನಿ ನಾನು ಯಾವಾಗಲೂ ಅಷ್ಟೇ ತಣ್ಣೀರಿನಲ್ಲೇ ಕಲಸೋದು, ಬಿಸಿನೀರಲ್ಲೇನು ಅವಶ್ಯಕತೆ ಇಲ್ಲ, ತಣ್ಣೀರಲ್ಲೇ ಕಲಿಸ್ಕೊಳ್ಳೋಣ. ಯಾವ ರೀತಿ ಅಂದರೆ ಚಪಾತಿ ಹಿಟ್ಟಿನ ಹದದಲ್ಲಿ ಕಲಿಸ್ಕೊಂಡ್ರೆ ಆಗುತ್ತೆ. ಅತಿ ತೆ ಗಟ್ಟಿನೂ ಬೇಡ, ಅತಿ ತೆಳುವಾಗೂ ಅಂದರೆ ಕೈಗೆಲ್ಲ ಅಂಟೋ ಥರ ಇರುತ್ತಲ್ಲ ಆ ಥರನೂ ಬೇಡ. ಒಂದು ಮೀಡಿಯಮ್ಮಲ್ಲಿ ಕಲಿಸ್ಕೊಬೇಕು. ನಿಧಾನ ಆದರೂ ಪರವಾಗಿಲ್ಲ, ಸ್ವಲ್ಪ ಸ್ವಲ್ಪ ಹಾಕಿ ನೀರನ್ನ ಕಲಿಸ್ಕೊಬೇಕು. ನಾನು ಅದೇ ಥರ ಮಾಡ್ತಿದ್ದೀನಿ, ಯಾಕಂದರೆ ಒಂದೇ ಸತಿ ಹಾಕ್ಕೊಂಬಿಟ್ರೆ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತಲ್ವ, ಎಲ್ಲನೂ ಬೆರೆಸ್ಕೊಂಡಿರ್ತೀವಿ, ಮತ್ತೆ ಹಿಟ್ಟು ಆ್ಯಡ್ ಮಾಡಿದ್ರೆ ಚೆನ್ನಾಗಿ ಬರಲ್ಲ, ಒಂಥರ ಹಿಟ್ಟು ಹಿಟ್ಟು ಥರ ಆಗುತ್ತೆ, ಅಂದರೆ ಕ್ರಿಸ್ಪಿನೆಸ್ಸೇ ಬರಲ್ಲ. ಆದ್ದರಿಂದ ನೋಡಿ ನೋಡಿ ನಿಧಾನಕ್ಕೆ ಸ್ವಲ್ಪ ಟೈಮ್ ಆದರೂ ಪರವಾಗಿಲ್ಲ, ಹಾಗೆ ನಿಧಾನಕ್ಕೆ ಮಾಡ್ಕೊಳ್ಳೋಣ. ಹಿಟ್ಟು ಕಲಸಿದ್ದಾಯಿತು. ಈ ಹದ ಇದ್ದರೆ ಸಾಕು ನೋಡಿ, ಕೈಗೆಲ್ಲ ಫುಲ್ ಅಂಟ್ಕೊತಾನೂ ಇಲ್ಲ, ಹಾಗೆ ಫುಲ್ ಗಟ್ಟಿನೂ ಇಲ್ಲ, ಸ್ಮೂತಾಗೇ ಇದೆ. ಇಷ್ಟ ಆದರೆ ಸಾಕಾಗುತ್ತೆ. ಕಲರ್ ನೋಡಿ, ಕಲರ್ ಯಾವ ಥರ ಬಂದಿದೆ ಅಂತ. ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ ಹಾಕ್ಕೊಂಡ್ರೆ ಈ ಕಲರ್ ಬರುತ್ತೆ ನೋಡಿ. ಇವಾಗ ಇದನ್ನೇನು ಕಲಸಿ ಇಟ್ಟು ಟೈಮ್ ಆಗೋದೇನು ಬೇಕಾಗಿಲ್ಲ, ತಕ್ಷಣ ಮಾಡ್ಬೋದು. ಇವಾಗ ಹಿಟ್ಟು ಹಾಕ್ಕೊತಿದ್ದೀನಿ. ಅದ್ರದ್ದು ಬಿಲ್ಲೆ ನಿಮಗೆ ಗೊತ್ತಿರುತ್ತಲ್ವ, ಖಾರ ಮಾಡೋ ಥರದ್ದು ಎಲ್ಲ ಆಲ್ಮೋಸ್ಟು ಚಕ್ಲಿ ಒಳ್ಳಲ್ಲಿ ಎಲ್ಲದರಲ್ಲೂ ಇದ್ದೇ ಇರುತ್ತೆ ಅದು. ಸ್ವಲ್ಪ ಹಾಕ್ಕೊಳ್ಳೋದು ಬೇಡ, ತುಂಬ ಹಾಕ್ಕೊಂಡು ಒತ್ತೋಣ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಬಹುದು, ಅಂದರೆ ಸ್ವಲ್ಪ ಪದೇ ಪದೇ ಬಿಚ್ಚೋದು ಯಾಕೆ ಅಂತ ಫುಲ್ ಹಾಕ್ಕೊತಿದ್ದೀನಿ ನೋಡಿ. ಇಷ್ಟು ಹಾಕ್ಕೊಂಡು ಒತ್ತೋದು ತುಂಬ ಜಾಸ್ತಿನೇ ಆಗುತ್ತೆ, ಇಲ್ಲ ಅಂದರೆ ಒಂದು ಅರ್ಧ ಕೆ ಜಿಯಷ್ಟೇ ಖಾರ ಆಗುತ್ತೆ ಇಷ್ಟಕ್ಕೇ. ನೀವು ಟ್ರೈ ಮಾಡ್ತೀರಾ ಅಂತ ಭಾವಿಸ್ತೀನಿ. ತುಂಬ ಚೆನ್ನಾಗಿ ಬಂದಿತ್ತು. ಮನೇಲಿ ಮಕ್ಕಳಿದ್ರೆ ಖಂಡಿತ ಮಾಡಿಕೊಡಿ, ಟೈಮ್ ಪಾಸಿಗೆ. ಹೊರಗಡೆ ತಿಂಡಿ ಅದು ಇದು ಕೊಡ್ಸೋದ್ರ ಬದಲು ಮನೇಲೇ ಈ ಥರ ಮಾಡಿಕೊಟ್ರೆ ಎಷ್ಟು ಟೈಮ್ ಆಗಲ್ಲ, ಬರೀ ಒಂದು ಹತ್ತು ನಿಮಿಷ ಒಂದು ಕಾಲು ಗಂಟೆ ಅಷ್ಟೊತ್ತಿಗೆಲ್ಲ ಮಾಡಿ ಮುಗಿಸ್ಬೋದು. ಪಾತ್ರೆ ಒಂದು ತೊಳಿಬೇಕಾಗುತ್ತೆ ಅನ್ನೋದು ಬಿಟ್ಟರೆ ಕಷ್ಟ ಆಗೋದೇ ಇಲ್ಲ, ಆರಾಮಾಗಿ ಮಾಡ್ಕೊಬೋದು.
ಅದು ಹೊಸದಾಗಿ ತೊಗೊಬಂದಿರೋದ್ರಿಂದ ಒಳಗಡೆ ಕೂರ್ತಾನೆ ಇರಲಿಲ್ಲ, ಸ್ವಲ್ಪ ಹಿಡ್ಕೊಳಕ್ಕೆ ತುಂಬ ಕಷ್ಟ ಆಗ್ತಾಯಿತ್ತು. ನೋಡಿ, ಈ ಥರ ಬರ್ತಾಯಿತ್ತು ಆಲ್ರೆಡಿ ನಾನು ಇಟ್ಟ ತಕ್ಷಣ. ಎಣ್ಣೆ ಕಾದಿದೆಯಾ ಅಂತ ನೋಡಿಕೊಂಡು ಎಣ್ಣೆ ಕಾದಿದ್ದಾದಮೇಲೆ ಬಿಟ್ಕೊಳ್ಳೋದಷ್ಟೇ. ಆಲ್ಮೋಸ್ಟ್ ಕಾಯಕ್ಕೆ ಬಂದಿತ್ತು. ಎಣ್ಣೆ ಕ್ರಿಸ್ಪಿಯಾಗಿ ಕಾಯ್ತಾ ಇದೆ ನೋಡಿ, ಗೊತ್ತಾಗುತ್ತೆ ಒಂದು ಪೀಸ್ ಹಾಕಿದ್ರೇ ಮೇಲೆ ಬರೋ ಬಂದುಬಿಡುತ್ತೆ ಎಣ್ಣೆ ಕಾದಿದ್ರೆ. ನಾನಿವಾಗ ಒತ್ಕೊತಾ ಇದ್ದೆ. ಅದು ಹೊಸದು ಚಕ್ಲಿ ಒಳ್ಳಾದ್ರಿಂದ ತಿರ್ಗ್ಸೋಕ್ಕೆ ಕಷ್ಟ ಆಗ್ತಾಯಿತ್ತು. ಅಷ್ಟೇನು ಈಸಿಯಾಗೆ ಮಾಡಿಕೊಂಡೆ, ಚೆನ್ನಾಗಿ ಬಂತು. ನೀವು ಕೂಡ ಟ್ರೈ ಮಾಡಿ. ಯಾವ ಥರ ಅಂದರೆ ನೊರೆ ಎಲ್ಲ ಹೋಗಬೇಕು, ಅದರ ಮೇಲೆ ನೊರೆ ಬರ್ತಿದೆ ನೋಡಿ, ಆ ಥರ ನೊರೆ ಎಲ್ಲ ಹೋದರೆ ಬೆಂದಿದೆ ಅಂತ ಮಗ್ಚ್ಬಿಟ್ಟು ಇನ್ನೊಂದು ಸರಿ ಇನ್ನೊಂದು ಆಯಿ ಒಂದೆರಡು ಸೆಕೆಂಡ್ ಬೇಯಿಸೋದಷ್ಟೇ, ಜಾಸ್ತಿ ಏನು ಬೇಯಿಸೋ ಅವಶ್ಯಕತೆ ಇಲ್ಲ. ಸಣ್ಣ ಸಣ್ಣದ ಹಿಟ್ಟಲ್ವ, ಬೇಗ ಬೇಯುತ್ತೆ. ಅಂದರೆ ಲೋ ಫ್ಲೇಮಲ್ಲೇ ಇಟ್ಕೊಂಡೇನು ಬೇಯಿಸ್ಬೇಡಿ, ಹೈ ಫ್ಲೇಮಲ್ಲೇ ಇಟ್ಕೊಂಡು ಒಂದು ಐದು ನಿಮಿಷಕ್ಕೆಲ್ಲ ಆಗೋಗುತ್ತೆ. ನೋಡಿ, ಇವಾಗ ಎಲ್ಲ ನೊರೆ ಎಲ್ಲ ಹೋಗಿದೆ. ಇವಾಗ ಮಗ್ಚಾಕ್ತೀನಿ. ಮಗ್ಚಾಕಿದ್ದಾದಮೇಲೆ ಅದೊಂದು ಎರಡು ಸೆಕೆಂಡ್ ಅಷ್ಟೇ, ಜಾಸ್ತಿ ಎಣ್ಣೆ ಕಾದಿರುತ್ತೆ ಅಲ್ವಾ, ಜಾಸ್ತಿ ಬೇಯಿಸ್ಲಿಕ್ಕೆ ಹೋದರೆ ಸ್ವಲ್ಪ ಕಪ್ಪಾಗ್ಬಿಡುತ್ತೆ. ಅದರಿಂದ ಒಂದು ಸ್ವಲ್ಪ ನೋಡಿ ಮಾಡ್ಕೊಬೇಕಷ್ಟೇ. ಹಿಟ್ಟು ಕಲಸಿದ್ದು ಒಂದಾದರೆ ಬೇಯಿಸೋದು ಇನ್ನೊಂದು ಥರ ಟ್ರಿಕ್ಕು. ಅದಿಲ್ಲ ಅಂದರೆ ಕಷ್ಟ ಆಗುತ್ತೆ, ಇಲ್ಲಾಂದರೆ ಸೀದೋಗೋ ಚಾನ್ಸಸ್ ಇರುತ್ತೆ, ಇಲ್ಲಾಂದರೆ ಕೆಂಪಾಗ್ಬಿಡುತ್ತೆ ಸಿಕ್ಕಾಪಟ್ಟೆ. ಒಂದೇ ಲೆವೆಲಲ್ಲಿ ಬಂದಿತ್ತು ನಾನು ಬೇಯಿಸಿದ್ದು, ತುಂಬ ಚೆನ್ನಾಗಿ ಅನಿಸ್ತು ನನಗೆ ಕೂಡ. ಇಷ್ಟೇ ಈಸಿ, ನೀವು ನಿಮ್ಮ ಮನೇಲಿ ಟ್ರೈ ಮಾಡ್ತೀರಾ ಅಂತ ಭಾವ.
ಖಾರ ಎಲ್ಲ ಮಾಡಿದ್ದಾಯಿತು. ಇವಾಗ ಬೆಳ್ಳುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿನ ಹಾಗೆ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಅಂದರೆ ಅದಕ್ಕೆ ಒಳಗಡೆ ಎಣ್ಣೆ ಒಳಗಡೆ ಹಾಕಿದ್ರೆ ಬೆಳ್ಳುಳ್ಳಿ ಬೇಗ ಎತ್ಕೊಳಕ್ಕಾಗಲ್ಲ ಅಂಥೇಳಿ ಹಾಗೆ ಮಾಡ್ತಾಯಿದ್ದೀನಿ. ನೋಡಿ, ಹುಷಾರಾಗಿ ಮಾಡ್ಕೊಬೇಕಷ್ಟೇ. ಸ್ವಲ್ಪ ಕ್ರಿಸ್ಪಿ ಆದರೆ ಸಾಕು, ಅದ್ರ ಫ್ಲೇವರ್ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ಬೆಳ್ಳುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿ ಆಪ್ಷನಲ್ಲು, ಬೇಕಿದ್ದರೆ ಯೂಸ್ ಮಾಡಿ, ಇಲ್ಲಾಂದರೆ ಆಪ್ಷನಲ್ಲು. ಚೆನ್ನಾಗಿರುತ್ತೆ ಹಾಕಿದರೆ. ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ ಹಾಗೆ ಗೋಡಂಬಿ ಮೂರನ್ನೂ ಕೂಡ ಲೈಟಾಗಿ ಫ್ರೈ ಮಾಡ್ಕೊಂಡಿದ್ದೀನಿ ಅಷ್ಟೇ. ಆಮೇಲೆ ಕರಿಬೇವು ಸ್ವಲ್ಪ ಲೈಟಾಗಿ ಹಾಗೆಯೇ, ಅಂದರೆ ಫ್ಲೇಮ್ ಆಫ್ ಮಾಡಿ ಮಾಡ್ಕೊಳ್ಳೋಣ. ಸ್ವಲ್ಪ ಪಟ ಪಟ ಅಂತ ಸೌಂಡ್ ಬಂದ್ಬಿಡುತ್ತೆ. ಅದರಿಂದ ಉದ್ದ ಉದ್ದ ಇದ್ದರೆ ಓಕೆ, ಉದ್ದ ಇಲ್ಲ ಸ್ವಲ್ಪ ಮಾಡ್ತಿರೋದಲ್ವ, ಅದಕ್ಕೋಸ್ಕರ ಇದೇ ಥರ ಮಾಡಿಕೊಂಡೆ. ಮತ್ತು ಕಡಲೆ ಕಡಲೆ ಅಂತಾರೆ ನಮ್ಮ ಕಡೆ, ಒಂದೊಂದು ಕಡೆ ಒಂದೊಂದು ಥರ ಹೇಳ್ತಾರೆ ಇದನ್ನು. ಕಡಲೆ ಕಡಲೆನ ಬೇಕಿದ್ರೆ ಕ್ರಿಸ್ಪಿಯಾಗಿ ಹಾಕ್ಬೋದು, ಇಲ್ಲಾಂದರೆ ಹಾಕ್ದೇನೆ ಅದೇ ಥರ ಡೈರೆಕ್ಟಾಗಿ ಹಾಕ್ಬೋದು. ನಾನು ಡೈರೆಕ್ಟಾಗಿ ಹಾಕಿದ್ದೀನಿ. ಕಡಲೆ ನಮ್ಮನೆ ಅಷ್ಟೇನು ಜಾಸ್ತಿ ತಿನ್ನಲ್ಲ, ಅದಕ್ಕೆ ಡೈರೆಕ್ಟಾಗಿ ಹಾಕಿದ್ದೀನಿ. ಕಡಲೆ ಬೀಜ ಮಾತ್ರ ಹುರಿದು ಹಾಕ್ತಾಯಿದ್ದೀನಿ. ಸ್ವಲ್ಪ ಕ್ರಿಸ್ಪಿ ಆಗಬೇಕು ಕಡಲೆ ಬೀಜ, ಇಲ್ಲಾಂದರೆ ಚೆನ್ನಾಗಾಗಲ್ಲ. ನೋಡಿ, ಕ್ರಿಸ್ಪಿ ಆದಮೇಲೆ ತೆಗ್ದು ಎಲ್ಲ ಬೆರೆಸೋದಷ್ಟೇ. ಕೈಯಲ್ಲಿ ಮುರಿದಾಕಿದ್ರೂ ನಡೆಯುತ್ತೆ, ಇಲ್ಲ ಅಂದರೆ ಯಾವುದಾದ್ರೂ ಒಂದು ಅಂದರೆ ದೋಸೆ ಎಲ್ಲ ಮಗ್ಸ್ತೀವಲ್ಲ ಆ ಥರ ಇದ್ದರೆ ಅದರಲ್ಲಿ ಸ್ವಲ್ಪ ಮುರಿದ್ರೆ ನಡೆಯುತ್ತೆ. ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತ ತೋರಿಸ್ತೀನಿ ನೋಡಿ. ಯಾವುದೇ ರೀತಿ ಆಯಿಲು ಆಗಲ್ಲ, ಚೆನ್ನಾಗಿ ಬಂದಿದೆ. ಇವಾಗ ಏನಿಲ್ಲ, ಎಲ್ಲನೂ ಮಿಕ್ಸ್ ಮಾಡ್ಕೊಳೋದಷ್ಟೇ. ಸ್ವಲ್ಪ ಉಪ್ಪು, ಖಾರದ ಪುಡಿ, ಕಡಲೆಕಾಳು ಬೆರೆಸ್ಬಿಟ್ಟು ಒಂದು ಬಾಕ್ಸಿಗೆ ಗಾಳಿ ಏರ್ ಟೈಟ್ ಕಂಟೈನರ್ಗೆ ಒಂದು ಕೆತ್ತಿಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಒಂದು ವಾರದ ತನಕನೂ ಇಟ್ಕೊಂಡು ಚೆನ್ನಾಗಿ ತಿನ್ಬೋದು. ನೋಡಿ, ಮನೇಲೇ ಮಾಡ್ಕೊಬೋದು, ಮಾಡ್ಕೊಳ್ಳಿ. ಇವಾಗೆಲ್ಲ ಹೊರಗಡೆ ಫುಡ್ಡು ತಿನ್ನೋದಷ್ಟು ಸೇಫ್ಟಿ ಇಲ್ಲ.
ನನಗಂತೂ ತುಂಬ ಪರ್ಫೆಕ್ಟಾಗಿ ಬಂದಿತ್ತು, ಚೆನ್ನಾಗಿ ಇಷ್ಟ ಆಯಿತು. ನಮ್ಮನೆ ಜನಕ್ಕೆಲ್ಲ ತುಂಬ ಇಷ್ಟ ಆಯಿತು. ನಿಮಗೂ ಹಾಗೆ ಆಗುತ್ತೆ ಅಂತ ಭಾವಿಸ್ತಾ ನೆಕ್ಸ್ಟ್ ಇನ್ನೊಂದು ಒಳ್ಳೆ ವಿಡಿಯೋಸ್ ಜೊತೆ ಬರ್ತೀನಿ. ಅಲ್ಲಿವರೆಗೂ ನನ್ನ ವೀಡಿಯೋಸ್ನ ಹೀಗೆ ನೋಡ್ತಾಯಿರಿ, ಸಪೋರ್ಟ್ ಮಾಡಿ. Thank you so much. Bye all.